ಯಾವನೋ ದುಡ್ಡು ಕೊಟ್ಟು ಮಾತಾಡ್ತಾನೆ ಗುರು, ನನ್ನ ಲೈಫಲ್ಲಿ ನಾನು ಈ ದುಡ್ಡು ಕೊಟ್ಟಿದ್ದೀನಿ ಅಂತ ಪ್ರೂವ್ ಮಾಡಿದ್ ನಾನು ಅರ್ಧ ಮೀಸೆ ಬೋಳ್ಸ್ಕೊ ಓಡಾಡ್ಬಿಡ್ತೀನಿ ನಿಮ್ಮ ಎದುರುಗಳಿಗೆ, ಆಯ್ತಾ? ಒಳ್ಳೆ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾಗಳು ಮಧ್ಯದಲ್ಲಿ ಸಿಗಾಕ ಸಾಯ್ತಾ ಇದ್ದಾವೆ. ನಾನು 13 ಸಿನಿಮಾ ಪರನೂ ಮಾತಾಡ್ತಾ ಇದ್ದೀನಪ್ಪ, ಇದೊಂದೇ ಸಿನಿಮಾ ಅಂತಲ್ಲ. ನಾನು ಇಲ್ಲಿ ಬಂದಿದ್ದೆ ನಾನು ಈ ವಿಚಾರ ಮಾತಾಡ್ಬೇಕು ಅಂತ. ಮೂವಿ ಸೆಕೆಂಡ್ರಿ ಗುರು, ಸೋಲುತ್ತಾ ಗೆಲ್ಲುತ್ತಾ, ಬಟ್ ಒಂದು ಸಿಸ್ಟಮ್ ಬೇಡವಾ, ಯಾವ ತರ ರಿಲೀಸ್ ಮಾಡ್ಬೇಕು ಅಂತ. ಇದೇ ಗಾಂಧಿನಗರಕ್ಕೆ ಯಾರಾದ್ರೂ ಫಿಲ್ಮ್ ಚೇಂಬರ್ ಅವ್ರು ಬಂದು ಫಸ್ಟ್ ಡೇ ಫಸ್ಟ್ ಶೋ ಒಂದು ಸಿನಿಮಾ ನೋಡಿದಾರ? 13 ಸಿನಿಮಾಗಳು ರಿಲೀಸ್ ಮಾಡಿದಿರಲ್ಲ, ಬಂದ್ ನೋಡಿ ಯಾವಾಗ ಗೊತ್ತಾಗುತ್ತೆ ಇವ್ರು ಎಷ್ಟು ಕಷ್ಟಪಟ್ಟವ್ರೆ, ಇವ್ರು ಎಷ್ಟು ಕಷ್ಟಪಟ್ಟವ್ರೆ ಅಂತ. ಇವತ್ತು ಇದು ರೀಚ್ ಆಗ್ಬೇಕು ಗುರು. ನಾವ್ ಹೇಳ್ತೀವಿ ಜನಗಳು ಇವಾಗ ಪ್ರತಿಯೊಬ್ರು ಹೇಳಿದ್ರೆ ಇಲ್ಲಿ ಜನಗಳು ಬಂದು ಆಯ್ತಾ, ಇಲ್ಲಿ ಎಲ್ಲ ಹೋಗ್ ಮೂವಿ ನೋಡಿ, ಹೋಗ್ ಮೂವಿ ನೋಡಿ ಅಂತ. ಜನಗಳು 13 ಸಿನಿಮಾ ನೋಡಿದ್ರೆ ಎಲ್ಲಿ ಗುರು ಬರೋದು ಜನಗಳು? ದಯವಿಟ್ಟು
ನೀವು ಹೇಳ್ತಿದ್ದಿಲ್ಲ ಸಿನಿಮಾ ಬರ್ತಿಲ್ಲ ಅಂತ ಹೇಳಿ. ಸಿನಿಮಾ ಮೀಡಿಯಾ ಮೂಲಕ ನಾನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ಇಂಡಸ್ಟ್ರಿ ಇನ್ನೊಂದು ಸಮಸ್ಯೆ ಇದೆ, ಅದು ಗೊತ್ತಾ? ಆಡಿಯನ್ಸ್ ಫೀಲಿಂಗ್ ಅಂತ ಹೇಳಿ ಸ್ವಲ್ಪ ಜನ ಮಾಡ್ತಾ ಇದ್ದಾರೆ.
ಹೌದು, ಅದೇ ಯಾರಿಂದ ಮಾಡ್ತಾ ಇರೋದು?
ಅದ್ಯಾರು ಮಾಡ್ತಿದ್ದಾರೆ?
ಒಂದ್ ನಿಮಿಷ, ಆಡಿಯನ್ಸ್ ಫಿಲ್ಲಿಂಗ್ ಅಂತ ಇದೊಂದು ಫಿಲ್ಲಿಂಗ್ ವಿಚಾರನ ಮಾತಾಡ್ತೀನಿ. ಇದುವರೆಗೂ ಯಾರಾದ್ರೂ ಹೋಗ್ಬಿಟ್ಟು ಮೂವಿ ಟೀಮ್ಗೆ ಇಲ್ಲ ಅಣ್ಣ ನೀವು ದುಡ್ಡು ಕೊಡಿ ನಾ ಜನ ಕರೆಸ್ತೀನಿ ಅಂತ ಯಾರು ಯಾವ ಪ್ರೊಡ್ಯೂಸರ್ ಡೈರೆಕ್ಟರ್ ಹತ್ರ ಹೋಗಿಲ್ಲ ಗುರು, ಕರೆದು ನಿಲ್ಸ್ರಿ. ಇವತ್ತೇ ಕರ್ನೆ ನೋಡಿ.
ಈ ತರದ್ ಒಂದು ಸಿನಿಮಾ ಮಾಡಿದಾಗ ಆ ಥರದ ಅವಕಾಶನೇ ಇಲ್ಲ.
ಅದಲ್ಲ ಗುರು, ಅಲ್ಲ, ಒಂದು ಶುಕ್ರವಾರ 2 ಸಿನಿಮಾ ಅಥವಾ 3 ಸಿನಿಮಾ ರಿಲೀಸ್ ಆಯ್ತು ಅಂದ್ರೆ ಖಂಡಿತ ಜನಗಳು ಬಂದು ಫೈಟಿಂಗ್ ಇರುತ್ತೆ, ನೋಡ್ತಾರೆ. 13 ಸಿನಿಮಾ ಪ್ರತಿಯೊಬ್ಬ ವ್ಯಕ್ತಿನೂ ಇವತ್ತು ಕೂತ್ಕೊಂಡ್ರೆ 2 ದಿನ ಬೇಕು ಕಂಟಿನ್ಯೂ ಸಿನಿಮಾ ನೋಡ್ತೀನಿ ಅಂದ್ರೂ. ಅದ್ರಲ್ಲೂ ಮಲ್ಟಿಪ್ಲೆಕ್ಸ್ ಕೊಟ್ಟಿಲ್ಲ ಇಲ್ಲಿ. ಅದೇ ತೆಲುಗು ತಮಿಳು ಆದ್ರೆ ನಮ್ ಕಡೆಯವ್ರು ನಿಂತ್ಕೊಂಡು ಮುಂದೆ ನಿಂತ್ಕೊಂಡು ಕೊಡಿಸ್ತೀರಾ ಮಲ್ಟಿಪ್ಲೆಕ್ಸ್. ಇದು ಯಾವನ್ ಕೇಳೋದು? ಇದು ಕನ್ನಡಿಗರಲ್ವಾ ನೀವುಗಳೆಲ್ಲ? ಇದು ಕನ್ನಡಿಗರಲ್ವಾ? ಅದೇ ಎಲ್ಲೋ ನ್ಯೂಸ್ ಆಯ್ತು ತೆಲುಗು ತಮಿಳು ಹೆಡ್ಲೈನ್ಸ್ ಎಲ್ಲ ಹಾಕಂತೀರಾ? ಇದೇ ಚೇಂಬರ್ ಅವ್ರ ಪ್ರಶ್ನೆಗಳು. ನಾನೊಬ್ಬ ಪ್ರೇಕ್ಷಕನಾಗಿ ನಾ ಯಾವುದೇ ಟೀಮ್ ಪರ ಇಲ್ಲ ಗುರು. ಈ ಮೂವಿ ಸೋಲುತ್ತಾ ಗೆಲ್ಲುತ್ತಾ ಸೆಕೆಂಡ್ರಿ. ಬನ್ರಿ, ಇದೇ 13 ಸಿನಿಮಾದವ್ರು ಸೇರ್ರಿ, ಲಾಸ್ಟ್ ವೀಕ್ ರಿಲೀಸ್ ಆಗಿರೋರು ಸೇರ್ಬಿಟ್ಟು ಬನ್ರಿ ಚೇಂಬರ್ಗೆ ಕೇಳ್ರಿ. ಒಳ್ಳೊಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳು ಈ ತರ ಮಧ್ಯದಲ್ಲಿ ಸಿಯಾಕ ಸಾಯ್ತಾ ಇದೆ. ಇವತ್ತು ಇಲ್ಲಿ ಕೇಳಿದ್ರು ಫಿಲ್ಲಿಂಗು ಫಿಲ್ಲಿಂಗ್ ಅಂತ ಜನಗಳು ಬರ್ದೇ ಹೋದ್ರೆ ಮಾಡಿರೋ ತಪ್ಪಿಗೆ ಉಳಿಸ್ಕೊಳಕಾದ್ರೂ ತೋರಿಸ್ಲೇಬೇಕಣ್ಣ. ಇವತ್ತು ನಾವ್ ಯಾವ್ದೇ ಪ್ರೊಡ್ಯೂಸರ್ ಹತ್ರ ಹೋಗ್ಲಿ, ಡೈರೆಕ್ಟರ್ ಹತ್ರ ಹೋಗ್ಲಿ ಅಣ್ಣ,
ಇಲ್ಲ, ಇದ್ರ ಬಗ್ಗೆ ಇನ್ನೊಂದ್ಸಲ ಡಿಸ್ಕಷನ್ ಮಾಡಿ.
ಖಂಡಿತ ಮಾಡೋಣ ಅಣ್ಣ, ಖಂಡಿತ ಮಾಡೋಣ. ನಾವ್ ಯಾವ್ದೇ ಪ್ರೊಡ್ಯೂಸರ್ ಡೈರೆಕ್ಟರ್ ಹತ್ರ ಹೋಗಿ ಸರ್ ನಿಮ್ ಮೂವಿ ಚೆನ್ನಾಗಿಲ್ಲ ನಾವು ಜನ ಕರ್ಕೊಬತ್ತೀವಿ ಅಂತ ನಾವ್ ಯಾವತ್ತೂ ಹೇಳಿಲ್ಲ ಗುರು. ಇವತ್ವರೆಗೂ ನಾನು ಮುಂದೆ ಧೈರ್ಯವಾಗಿ ಬಂದು ನಿಂತ್ಕೊಂಡು ಮಾತಾಡ್ತೀನಿ ಅಂದ್ರೆ ಒಂದು ಮೂವಿ ಕಂಟೆಂಟ್ ಚೆನ್ನಾಗಿರೋದಕ್ಕೆ, ಚೆನ್ನಾಗಿರುತ್ತೆ ಇಲ್ವೋ ಬಂದ್ ನೋಡೋ ಜವಾಬ್ದಾರಿ ನಮ್ದು ಕನ್ನಡಿಗರದು. ಇದೇ ಟ್ರೈಲರ್ ಟೀಸರ್ ರಿಲೀಸ್ ಆದಾಗ ಹೇಳ್ತೀರಾ, ಕೆಲವೊಂದಷ್ಟು ಜನ ಕಮೆಂಟ್ ಹಾಕ್ತೀರಾ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ. ಏನ್ 3 ನಿಮಿಷ ನೋಡಿ 3 ಅವರ್ ಮೂವಿಗಳು ಅಳಿತೀರಾ ನೀವುಗಳೆಲ್ಲ? ಮಗಳ ಮುಖ ನೋಡಿ ನಿಮ್ಮ ಅಮ್ಮನ ಭವಿಷ್ಯ ಹೇಳ್ತೀರಾ ಯಾವನಾದ್ರು? ಕರೆಕ್ಟಾಗಿ ತಿಳ್ಕೊಳ್ರಿ. ನೀವಲ್ಲಿ ಪ್ರತಿಯೊಬ್ಬನು ಕಮೆಂಟ್ ಹಾಕೊಂಡು ಬಂದು ಇವತ್ತು ಒಂದೊಂದ್ ಸೋ ಸಿನಿಮಾ ನೋಡಿದ್ರು ಸೂಪರ್ ಹಿಟ್ ನಮ್ಮ ಕನ್ನಡ ಇಂಡಸ್ಟ್ರಿ. ಕಮೆಂಟ್ ಹಾಕೋ ನನ್ನ ಮಕ್ಕಳೆಲ್ಲ ಎಲ್ಲೋದ್ರು ಇವತ್ತು? ಯಾಕೆ ಕೂತ್ಕೊ ಕಮೆಂಟ್ ಹಾಕ್ಬೇಕು ಬ್ಯಾಡ್ ಕಮೆಂಟು? ತಾಕದಿದ್ರೆ ಬಂದು ಸಿನಿಮಾಗಳನ್ನ ನೋಡ್ರಿ. ಫಿಲ್ಮ್ ಚೇಂಬರ್ ಅಧ್ಯಕ್ಷರಿಗೂ ನಾನು ಕೇಳ್ಕೊಳ್ಳೋದೊಂದೇ, ದಯವಿಟ್ಟು ನಮ್ಮ ಕನ್ನಡ ಇಂಡಸ್ಟ್ರಿ ಬೇರೆ ಕಡೆಗೆ ಹೋಯ್ತಾ ಇದೆ ಆಯ್ತಾ? ಎಲ್ಲಿ ದೊಡ್ಡ ದೊಡ್ಡ ಸ್ಟಾರ್ಗಳ ಸಿನಿಮಾಗಳಿಗೆ ಮಾತ್ರ ಜನಗಳು ಬರ್ತಾ ಇದ್ರೆ ಸಣ್ಣ ಪುಟ್ಟವ್ರು ಏನಕ್ಕೆ ಮಾಡ್ಬೇಕು ಹಂಗಾದ್ರೆ? ಎಷ್ಟೋ ಕನ್ಸುಗಳನ್ನ ಹೊತ್ಕೊ ಬಂದಿರೋರು ಇವರೆಲ್ಲ ಇವತ್ತು ಇಲ್ಲಿ ಬಂದು ನಿಂತಿದ್ದಾರೆ. ನಾನು ಅಷ್ಟೇ ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಹೋಗಿ ರಿವ್ಯೂ ಕೊಡ್ಬೋದು, ಬಟ್ ಇವತ್ತು ಇಲ್ಲಿ ಬಂದು ಕೊಡ್ತಾ ಇದ್ದೀನಿ ಅಂದ್ರೆ ಇವ್ರ ಕಷ್ಟ ಏನಂತ ನಾನು ನೋಡಿದೀನಿ ಗುರು. 13 ಸಿನಿಮಾ ರಿಲೀಸ್ ಆದ ಒಂದಕ್ಕಾದ್ರೂ ಚೇಂಬರ್ ಅವ್ರು ಯಾರಾದ್ರೂ ಮಾತಾಡಿದಾರ? 13 ಸಿನಿಮಾ ರಿಲೀಸ್ ಆದ ಯಾವ ಎಲ್ಲಿ ಓಡ್ತಾ ಇದಾವೆ, ಯಾವ ಫ್ಲಾಪ್ ಆಯ್ತು ಅಂತ ಅವ್ರ ಕರ್ತವ್ಯ. ದಯವಿಟ್ಟು ಹೇಳ್ತಾ ಇದ್ದೀನಿ, ಇಂಥ ಒಳ್ಳೆ ಕಂಟೆಂಟ್ ಸಿನಿಮಾಗಳು ಸೋಲ್ಬಾರ್ದು.
ಒಂದು ಸಿನಿಮಾ ಬಗ್ಗೆ ಹೇಳಿ, ಚೇಂಬರ್ ಹೇಳಿ ಹೇಳಿ ಸಾಕಾಗೋಗ್ಬಿಟ್ಟಿದೆ ನಾವು.
ಅಲ್ಲಲ್ಲ ಬ್ರದರ್, ನಾನು ಒಂದು ಸಿನಿಮಾ ಅಂತಲ್ಲ, ನಿಮ್ಮ ಸಿನಿಮಾ ಅಂತಲ್ಲ, ಕಂಟೆಂಟ್ ಇರೋ ಸಿನಿಮಾಗಳು ಯಾವತ್ತೂ ಸೋಲ್ಬಾರ್ದು.
ಈಗ ಇರ್ಲಿ ಬಿಡಿ ಬ್ರೋ.
ನಾವು 13 ಸಿನಿಮಾನು ಗೆಲ್ಬಾರ್ದು ಅಂತ ಹೇಳ್ತಾ ಇಲ್ಲ. ಬಿಡಿ, ಒಂದ್ 4 3 ಸಿನಿಮಾಗಳನ್ನ ಬಿಡಿ, ಅರ್ಥ ಮಾಡ್ಕೊಳ್ಳಿ. ನಮ್ಮ ಕನ್ನಡ ಸಿನಿಮಾ ಒಂದ್ ವಾರ ಲೇಟ್ ಆಗ್ಬಿಡ್ರಿ, ಅಂಡರ್ಸ್ಟ್ಯಾಂಡಿಂಗ್ ನಮ್ಮಲ್ಲಿ ಇರ್ಬೇಕು. ಇದ್ರ ಮಧ್ಯೆ ನಮ್ಮ ಅದೇ ಇಬ್ಬರಿಗೆ ಜಗಳ ಮೂರನೇವ್ರಿಗೆ ಲಾಭ ನಂಗೆ ಬೇರೆ ಇಂಡಸ್ಟ್ರಿ ಅವ್ರು ಬಂದು ಇಲ್ಲಿ ಗೆದ್ಕೊಂಡು ಹೋಯ್ತಾವ್ರೆ. ಅರ್ಥ ಮಾಡ್ಕೊಳ್ಳಿ. ಬಂದು ಯಾವನ್ನ ದುಡ್ಡು ಕೊಟ್ಟು ಮಾತಾಡ್ತಾನೆ, ಗುರು ನನ್ನ ಲೈಫಲ್ಲಿ ನಾನು ದುಡ್ಡು ಕೊಟ್ಟಿದ್ದೀನಿ ಅಂತ ಪ್ರೂವ್ ಮಾಡಿದ್ರೆ ನಾನು ಅರ್ಧ ಮೀಸೆ ಬೋಳ್ಸ್ಕೊ ಓಡಾಡ್ಬಿಡ್ತೀನಿ ನಿಮ್ಮ ಎದುರುಗಡೆ, ಆಯ್ತಾ? ಇಲ್ಲಿ ಬಂದು ಮಾತಾಡಿದ್ರೆ ಎಲ್ರಿಗೂ ಉರಿಯುತ್ತೆ ಕೆಲವೊಂದಷ್ಟು ಜನಕ್ಕೆ, ಆಯ್ತಾ? ಬಿಡೋ ಗುರು, ಈ ಪ್ರೇಕ್ಷಕರು ನಾನು ಏನು ಹೇಳಲ್ಲ ಅಣ್ಣ, ಪ್ರೇಕ್ಷಕರು ನಾನು ಏನು ಹೇಳಲ್ಲ, ಚೇಂಬರ್ಗೆ ಹೇಳ್ತಾ ಇದ್ದೀನಿ. 13 ಸಿನಿಮಾ ಪ್ರೇಕ್ಷಕರಿಗೆ ಯಾವ ಸಿನಿಮಾ ನೋಡಿ ಅಂತ ಹೇಳಿ ಹೇಳ್ರಿ. ಏನ್ ಎಲ್ಲಾನು ನೋಡಕ್ ಅವ್ರು ಮಾಡಕ್ ಕೆಲಸ ಇಲ್ವಣ್ಣ? ಒಂದಿನ ಭಾನುವಾರ ರಜೆ ಸಿಗೋದು ಇಲ್ಲಿ. ನೀವುಗಳು ಕೇಳಬೇಕು, ಪ್ರೊಡ್ಯೂಸರು, ಡೈರೆಕ್ಟರ್, ಹೀರೋ ಹೀರೋಯಿನ್ಗಳು ಕೇಳಬೇಕು. ನೀವು ಚೇಂಬರ್ಗೆ ಹೋಗಿ ನಿಮ್ಗೆ ಅಧಿಕಾರ ಐತೆ ಅದು. ಇವತ್ತು ಕನ್ನಡ ಇಂಡಸ್ಟ್ರಿ 13 ಸಿನಿಮಾಗಳನ್ನ ಮಾಡ್ಬಿಟ್ಟು ಪ್ರತಿಯೊಬ್ರು 13 ಸಿನಿಮಾ ನೋಡೋರು ಫ್ರೀ ಆಗವ್ರೆ ಈಗಿನ ಕಾಲದಲ್ಲಿ. Thank you.